ಹೋಟೆಲ್ಗಳಲ್ಲಿ ಸಿಗೋಂತೆ ಹಾಗೆ ಸ್ಟ್ರೀಟ್ ಸ್ಟೈಲಲ್ಲಿ ಸಿಗೋ ಥರ ನೂಡಲ್ಸ್ ಮಾಡೋದು ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಮಸ್ತೆ, welcome to ShimogaKitchen. Noodles ಮಾಡೋದಕ್ಕೆ ಮೊದಲಿಗೆ ನಾನೀಗ ತೋರಿಸಿದ್ನಲ್ಲ ಬಟ್ಲು, ಅದರಲ್ಲಿ ಎರಡು ಬಟ್ಲಾಗೋಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಬಟ್ಲಾಗೋಷ್ಟು ನೀರು ತೊಗೊಂಡಿದ್ದೀನಿ. ಆ ನೀರನ್ನು ಬಾಣಲಿ ಒಳಗೆ ಹಾಕ್ಬಿಟ್ಟು ಅಥವಾ ಯಾವ್ದಾದ್ರು ಒಂದು ಅಗಲ ಪಾತ್ರೆಯಲ್ಲಿ ಹಾಕಿ ನೀರು ಕಾಯೋಕ್ಕಿಟ್ಟು ಅದಕ್ಕೆ ಒಂದು ಸ್ವಲ್ಪ ತುಪ್ಪ, ಒಂಚೂರು ಉಪ್ಪು ಹಾಕಿ ನೀರು ಕುದಿಯೋಕ್ಕಿಡೋಣ. ನೀರು ಸ್ವಲ್ಪ ಬಿಸಿ ಆದ್ರ ಮೇಲೆ ಕುದೀತಾ ಇದೆ ಅನ್ಬೇಕಾದ್ರೆ ನಾವು ತೊಗೊಂಡಿರೋವಂಥ ಗೋಧಿ ಹಿಟ್ಟನ್ನ ಹಾಕ್ಕೋಬೇಕು. ನೋಡಿ, ನಾನು ಉಪ್ಪು ಮತ್ತು ತುಪ್ಪ ಹಾಕ್ಕೊಂಡಿದ್ದೀನಿ. ಅದೆರಡು ಕರಗಿ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದ್ದ ಮೇಲೆ ಅದಕ್ಕೆ ಗೋಧಿ ಹಿಟ್ಟು ಹಾಕಿ ಆಫ್ ಮಾಡಿಬಿಡಬೇಕು. ಒಲೆ ಆಫ್ ಮಾಡಿ ಅದನ್ನ ತಿರುಗಿಸ್ಕೋಬೇಕು. ನೋಡಿ, ಈಗ ನೀರು ಕುದೀತಾ ಇದೆ. ಅದಕ್ಕೀಗ ನಾನು ತೊಗೊಂಡಿರೋವಂಥ ಗೋಧಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಅಳತೆ ಹೆಚ್ಚು ಕಮ್ಮಿ ಮಾಡ್ಕೊಂಬಿಡಿ, ಕರೆಕ್ಟಾಗಿ ಇದೇ ಅಳತೆಯಲ್ಲಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇಲ್ಲದೇ ಇದ್ದರೆ ನೀರಾಗ್ಬೋದು, ಇಲ್ಲ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಈಗ ನೀರು ಕುದೀತಾ ಇರೋದಕ್ಕೆ ಗೋಧಿ ಹಿಟ್ಟು ಹಾಕಿ ಆಫ್ ಮಾಡಿಬಿಟ್ಟು ಮಗಚ್ತಾ ಇದ್ದೀನಿ. ನೀಟಾಗಿ ಅದನ್ನು ಕಲಿಸ್ಕೋಬೇಕು. ಬಿಸಿ ಇರೋದ್ರಿಂದ ಕ ಸೌಟಲ್ಲೇ ತಿರುಗಿಸ್ಕೊಳ್ತಾ ಇದ್ದೀನಿ. ಅದೊಂಚೂರು ಬೆಚ್ಚ ಬೆಚ್ಚಗಿದೆ ಅನ್ಬೇಕಾದ್ರೇ ಅದನ್ನು ಉಂಡೆ ಮಾಡ್ಕೊಬೇಕು. ಚೂರು ಗಂಟು ಬರದೇ ಇದ್ದ ಹಾಗೆ ನೀಟಾಗಿ ಅದನ್ನ ತಿಕ್ಕಿ ತಿಕ್ಕಿ ಕ್ಲೀನಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ಕೈಯಾಡ್ಕೋಬೇಕು ಚೆನ್ನಾಗಿ. ಈ ನೂಡಲ್ಸು ಯಾವುದೇ ಹೊರಗಿನ ತಿನ್ನೋ ನೂಡಲ್ಸ್ ಅಥವಾ ಹೋಟೆಲ್ಲು ಸ್ಟ್ರೀಟ್ ಸ್ಟೈಲಲ್ಲೂ ಎಲ್ಲಿ ತಿಂತೀವಲ್ಲ, ಅದು ಯಾವ ನೂಡಲ್ಸ್ಗಿಂತ ಏನೂ ಕಮ್ಮಿ ಇರಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮಲ್ಲಿ ಮಕ್ಕಳು ತುಂಬ ಖುಷಿಪಟ್ಟು ತಿಂದರು. ನೋಡಿ, ಈಗ ಗೋಧಿ ಹಿಟ್ಟು ಕಲಿಸ್ಕೊಂಡಾಗಿದೆ. ನಾನು ಅರ್ಧ ಬೆಂದಾಗಿದೆ ಗೋಧಿ ಹಿಟ್ಟು. ಅದಕ್ಕೀಗ ನಾನು ಉಂಡೆ ಮಾಡಿ ಮಾಡಿ ಸಿಲಿಂಡ್ರ್ ಶೇಪಲ್ಲಿ ಉಂಡೆ ಮಾಡಿ ಅದನ್ನ ಒಂದು ಪಾತ್ರೆಯಲ್ಲಿ ಇಟ್ಕೊಳ್ತಾ ಇದ್ದೀನಿ. ಸ್ಟೀಮರ್ ಇದ್ದರೆ ಸ್ಟೀಮರಲ್ಲಿ ಇಟ್ಕೊಬೋದು. ನಾನು ಈ ಪಾತ್ರೆಯಲ್ಲಿ ಇಟ್ಕೊಂಡು ಅದನ್ನ ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಬಾಯಿಗೆ ಅಂಟೋದು ಆ ಥರ ಎಲ್ಲ ಏನೂ ಆಗಲ್ಲ. ನೀವು ಅಂಗಡಿಯಿಂದ ಮೈದಾದ ಏನು ತೊಗೊಂಬರ್ತೀರಲ್ವ, ಅದಕ್ಕೆ ಒಳ್ಳೆ ರಿಪ್ಲೇಸ್ಮೆಂಟ್ ಇದು, ಹೆಲ್ದಿ ರಿಪ್ಲೇಸ್ಮೆಂಟು. ಖಂಡಿತವಾಗ್ಲೂ ಟ್ರೈ ಮಾಡಿ. ಮಕ್ಕಳು ಅಂತೂ ಮನೇಲಿ ಇರ್ತಾರೆ ಈಗ ಸಮ್ಮರ್ ಹಾಲಿಡೇಸು, ಎಲ್ಲ ಖುಷಿಯಿಂದ ತಿಂತಾರೆ. ನಮ್ಮನೇಲೂ ಮಕ್ಕಳು ತುಂಬ ಖುಷಿಪಟ್ಟರು. ಇದರಲ್ಲಿ ಏನೂ ಎಕ್ಸಾಗ್ರೇಷನ್ ಏನೂ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಹೊರಗಡೆ ತಿನ್ನೋ ಥರನೇ ಇರುತ್ತೆ. ಇದನ್ನು ನೋಡಿ ಸಿಲಿಂಡರ್ ಶೇಪಲ್ಲಿ ಮಾಡಿಕೊಂಡು ಎಲ್ಲದನ್ನು ಉಂಡೆ ಕಟ್ಕೊಂಡು ಒಂದು ಪಾತ್ರೆ ಒಳಗೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಯಾರ್ಯಾರು ನಮ್ಮ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನು, ನಿಮ್ಮ ಕಮೆಂಟು, ಲೈಕು, ಶೇರು ಎಲ್ಲ ನಮಗೆ ಮೋಟಿವೇಶನು, ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕೆ. ನೀವು ಇನ್ನೂ ಏನೇನು ರೆಸಿಪಿ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ಅದನ್ನು ಮಾಡಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಈಗ ಎಲ್ಲ ಹಿಟ್ಟನ್ನು ಸಿಲಿಂಡರ್ ಶೇಪಲ್ಲಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಕುಕ್ಕರಲ್ಲಿ ಇಡ್ತಾ ಇದ್ದೀನಿ ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಸ್ಟೀಮ್ ಆಗೋಕ್ಕೆ. ನೀವು ಸ್ಟೀಮರ್ ಅಥವಾ ಇಡ್ಲಿ ಪಾತ್ರೆಯಲ್ಲಿ ಇಡ್ತೀರಾ ಅಂದರೆ ಅದು ಅಷ್ಟೇ ಟೈಮ್ ಬೇಕಾಗುತ್ತೆ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಅದನ್ನು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಇಡ್ತಾಯಿದ್ದೀನಿ. ವಿಷಲ್ ಏನೂ ಹಾಕೋದು ಬೇಡ, ಬರೀ ಹಾಗೆ ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ಸಾಕು. ಅಷ್ಟರೊಳಗೆ ನಾನು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ನೂಡಲ್ಸಿಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಒಗ್ಗರಣೆಗೆ.
ಎಲೆಕೋಸು, ಬೀನ್ಸು, ಕ್ಯಾರೆಟು, ಬೇಬಿ ಕಾರ್ನು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ. ನಿಮ್ಗೆ ಏನೇನು ಇಷ್ಟ ಆಗುತ್ತೋ ಅದೆಲ್ಲ ತರಕಾರಿನ ಆ್ಯಡ್ ಮಾಡ್ಕೊಬೋದು. ಅದರಲ್ಲೂ ಬ್ರೋಕೊಲಿ, ಸ್ವೀಟ್ ಕಾರ್ನ್ ಅದೆಲ್ಲ ಹಾಕಿದ್ರೆ ಇನ್ನೂ ಕಲರ್ಫುಲ್ಲಾಗಿರುತ್ತೆ, ಮಕ್ಕಳಿಗೆ ತುಂಬ ಅಟ್ರ್ಯಾಕ್ಟ್ ಆಗುತ್ತೆ. ನಾನು ಒಂದು ಕಡಾಯಿಲಿ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ತರಕಾರಿನೂ ಒಟ್ಟಿಗೆ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅದೇನು ಒಂದಾದ್ಮೇಲೆ ಒಂದು ಹಾಕಬೇಕು ಅಂತಲೂ ಇಲ್ಲ, ತುಂಬ ಮೆತ್ತಗೆ ಬೇಯಬೇಕು ಅಂತಲೂ ಇಲ್ಲ. ಸ್ವಲ್ಪ ಕ್ರಂಚಿಯಾಗಿದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ತೆಳ್ಳು ತೆಳ್ಳಗೆ ಹೆಚ್ಕೊಬೇಕು ಎಲ್ಲ ತರಕಾರಿನೂ. ಹಾಗೆ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಕುಕ್ಕರಿನ ಸ್ಟೀಮ್ ಆಗಿತ್ತು, ಅದನ್ನು ಚುಚ್ಚಿ ನೋಡಿದ್ರೆ ಆ ಉಂಡೆಗಳನ್ನು ಅದು ಅಂಟ್ಕೋಬಾರ್ದು ಯಾವುದೇ ಆಬ್ಜೆಕ್ಟಿಗೆ, ಹಾಗಿದ್ರೆ ಅದಾಗಿದೆ ಅಂತ ಅರ್ಥ. ಅದು ಬೆಂದಾಗಿತ್ತು. ಅದನ್ನ ತೆಗೆದು ಒಂದೊಂದನ್ನೇ ಚಕ್ಲಿ ಒರಳಲ್ಲಿ ನಾನು ಒತ್ಕೋತಾ ಇದ್ದೀನಿ. ಒಚ್ಚಾವಿಗೆ ಒರಳಿದ್ರೆ ಅದರಲ್ಲಿ ಒತ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಎಲ್ಲರ ಮನೇಲೂ ಒಚ್ಚಾವಿಗೆ ಒರಳಿರಲ್ಲ ಅಂಥೇಳಿ ಚಕ್ಲಿ ಒರಳಲ್ಲಿ ತೋರಿಸ್ತಾ ಇದ್ದೀನಿ. ಚ ಈ ಥರ ಎಲ್ಲದನ್ನು ಒತ್ಕೊಂಡು ಮುಗಿಸ್ಕೊತೀನಿ. ಅಷ್ಟರೊಳಗೆ ಒಂದು ಹಾಡು ಕೇಳ್ಕೊಂಡು ಬನ್ನಿ.
ಆನ ತೊರೆದು ನೀಲಿ ಮರೆಯಾಯಿತೇತಕೆ, ಕರಗೀತೆ ಈ ಮೋಡ ನಿಟ್ಟು ಸೇರ ಶಾಖಕ್ಕೆ. ಭಾವ ತೊರೆದ ಹಾಡು ಬದಲಾಯಿತೇತಕೆ, ತಲುಪೀತೆ ಈ ಮೌನ ನಿನ್ನೆದೆಯ ತೀರಕ್ಕೆ. ಈಗ ಬರುವೆನೆಂದು ಮರೆಯಾದ ಜೀವವೇ, ನನಗೂ ನಿನಗೂ ನೆನಪೊಂದೇ ಈಗ ಸೇತುವೆ. ಬಾನ ತೊರೆದು ನೀಲಿ ಮರೆಯಾಯಿತೇತಕೆ, ಕರಗೀತೆ ಈ ಮೋಡ ನಿಟ್ಟು ಸೇರ ಶಾಖಕ್ಕೆ. ಕಟ್ಟುತ್ತಾ ನಾವು ಬೆರಳಿ ನಿಂತ ಮರಳಗೂಡು ಕಾಣದಾಲೆಗೆ, ಅಳಿಸಿ ಹೋಯ್ತೋ ಎಲ್ಲ ನೋವು ಜೀವದ ಜೋಗುಳ ಮಾಯವೇ ಆಗಿದೆ. ಅರೆ ನೀನೇ ನಡುರಾತ್ರಿ ಕರೆದಂತೆ ಭಾಸವಾಗಿದೆ. ಬಾನ ತೊರೆದು ನೀಲಿ ಮರೆಯಾಯಿತೇತಕೆ, ಕರಗೀತೆ ಈ ಮೋಡ ನಿಟ್ಟು ಸೇರ ಶಾಖಕ್ಕೆ.
ಇಲ್ಲಿ ಉಪ್ಪು ಮತ್ತು ಪೆಪ್ಪರ್ ಮಾತ್ರ ಹಾಕಿ ಮಿಕ್ಸ್ ಮಾಡಿದ್ದೀನಿ. ನೀವು ಬೇಕಾದರೆ ಸಾಸ್ಗಳನ್ನು ಆ್ಯಡ್ ಮಾಡ್ಕೋಬೋದು. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.